ಈ ಅಭಿನಯಿಸುವ ಮಾತಿಗೆ ಬಂದರೆ ಈಗ ಓವರ್ ನೈಟ್ ಫೇಮಸ್ ಆಗಬೇಕು ಅನ್ನೋದು ಎಷ್ಟೋ ತಲೆಯಲ್ಲಿ ಇದ್ದೇ ಇರುತ್ತೆ. ಫಾಸ್ಟ್ ಫುಡ್ ಜಮಾನ ಇವಾಗ.
ಹ್ಞೂ ಹ್ಞೂ
ಬಟ್ ರಂಗಭೂಮಿ ಹಾಗಲ್ಲ. ಒಂದು ರಂಗಭೂಮಿಯ ಒಂದು ಟಚ್ ಇದ್ದರೆ ಅಥವಾ ಒಂದು ಪಳಗಿದ್ರೆ ದೊಡ್ಡ ದೊಡ್ಡ ಭೂಮಿಗಳಿಗೆ ಹೆಲ್ಪ್ ಆಗುತ್ತೆ, ಕಿರುತೆರೆ ಮತ್ತು ಬೆಳ್ಳಿತೆರೆಗೆ.
ಹೌದು, ಖಂಡಿತ. ಮತ್ತು ರಾಜ್ಕುಮಾರ್ ಅವರು ಇಲ್ವಾ? ರಾಜ್ಕುಮಾರ್ ಅಣ್ಣವ್ರು ಯಾವತ್ತೂ ನಾನು ನಾಟಕದಿಂದ ಬಂದವನು, ನಾಟಕದಿಂದ ಬಂದವನು ಅಂತಲೇ ಹೇಳ್ಕೊಳ್ತಾ ಇದ್ರು ಯಾವಾಗಲೂ.
ಆ ಮನಸ್ಥಿತಿ ಇದೆಯಾ ಈಗಿನ ಕಲಾವಿದರಿಗೆ?
ಈಗಿನ ಒಂದು ಫಿಫ್ಟಿ ಪರ್ಸೆಂಟ್ ಇದೆ. ಕೆಲವೊಬ್ಬರೆಲ್ಲ ಇನ್ನೇನು ಭಾಳ ದಿವಸ ಇರಲ್ಲ, ಈ ನಾಟಕದ ಕಂಪ್ನಿಯೆಲ್ಲ ಹೋಗ್ಬಿಡುತ್ತೆ, ಲೈವ್ ಇರೋದಿಲ್ಲ. ನಾನು ಬೇಕಾದ್ರೆ ಹೇಳ್ತೀನಿ, ಚೆನ್ನಾಗಿ ಒಳ್ಳೆ ನಾಟಕಗಳು ಕೊಟ್ಟರೆ ಸಿನಿಮಾ ರಂಗಕ್ಕಿಂತ ಇದು ಲೈವ್ ನೋಡೋಕೆ ಇಷ್ಟಪಡ್ತಾರೆ.
ಬಟ್ ಆತಂಕ ಇಲ್ವಾ ಇನ್ನೊಂದು ಮೂವತ್ತು ವರ್ಷ ಆದ್ಮೇಲೆ ಹೇಗಿರುತ್ತೋ ರಂಗಭೂಮಿ ಅಂತ?
ಅದೇ ಮಾಧ್ಯಮ, ಟಿ ವಿ ಮಾಧ್ಯಮಗಳು ಮನೆಗೆ ಬಂದು ಮನೋರಂಜನೆ ಕೊಡ್ತಾ ಇರುವಾಗ ಇನ್ನು ನಮ್ಮ ಹುಡುಗರೆಲ್ಲ ಊಟ ಮಾಡ್ತಾ ಹಿಂಗೆ ಟಿ ವಿ ನೋಡ್ತಾ ಇರ್ತಾರೆ, ಕೆಲಸದವ್ರ ಸಮೇತವಾಗಿ. ಅಯ್ಯೋ ಒಂಬತ್ತು ಗಂಟೆಗೆ ಸೀರಿಯಲ್ ಬರುತ್ತೆ, ಇವ್ರಿನ್ನೂ ಹಾಕ್ತಾರೆ ಇಲ್ಲೋ ಇವರು ಅಂತ. ಅದಕ್ಕೆ ನಾವು ಒಂದೊಂದು ರೂಮಿಗೆ ಒಂದೊಂದು ಟಿ ವಿ ಇಟ್ಬಿಟ್ಟಿದ್ದೀವಿ, ನೋಡ್ಕತ್ ಕೂತ್ಕೊಳ್ರಿ.
ಅಯ್ಯೋ.
ನಮ್ಮ ಕೆಲಸದ ಹುಡುಗಿ ಒಬ್ಬಳು, ಅವಳಿಗೆಲ್ಲ ಸೀರಿಯಲ್ ಎಷ್ಟೊತ್ತಿಗೆ ಎಷ್ಟೊತ್ತು ಸ್ಟಾರ್ಟ್ ಆಗ್ತಾವೆ, ಎಷ್ಟೊತ್ತಿಗೆ ಮುಗಿತಾವಂತ. ನಮಗೆ ನ್ಯೂಸ್ ನೋಡ್ಬೇಕಂತಿರುತ್ತೆ, ಅವ್ರಿಗೆ ಟಿ ವಿ ನೋಡ್ಬೇಕಂತಿರುತ್ತೆ. ಅಷ್ಟು ಮಾಧ್ಯಮದ ಪ್ರಭಾವ ಇದು, ಟಿ ವಿಗಳ ಪ್ರಭಾವ ಬಂದಿದೆ.
ಬಟ್ ನಿಮ್ಮನೇಲೆಲ್ಲ ಒಂದೇ ಮನಸ್ಥಿತಿಯಲ್ಲಿ ಇದ್ದೀರಾ ನೀವೆಲ್ಲ, ಹಾಗೆ ಜಾಲಿ ಜಾಲಿಯಾಗಿದ್ದೀರಾ, ಇಲ್ಲ ಅಂತಲ್ಲ. ಅಮ್ಮ ಮಗ ಆಗ್ಲಿ, ಅಮ್ಮ ಸೊಸೆ ಆಗ್ಲಿ, ಅತ್ತೆ ಸೊಸೆ ಆಗ್ಲಿ, ನೀವು ಹಾಗೆ ಇದ್ದೀರಾ.
ಹಾಂ ಹಾಂ ಹೌದು, ನಮಗೆ ಕಲೆನೇ ಜೀವ, ಕಲೆನೇ ಉಸಿರು. ಅದು ಚಿತ್ರರಂಗ ಆಗ್ಬೋದು, ನಾಟಕ ಆಗ್ಬೋದು, ನಾವು ಅದಕ್ಕೋಸ್ಕರನೇ ಬದುಕಿದ್ದೀವಿ.
ನೀವೊಂಥರ ಪ್ರೀತಿನೇ ಮಾಡಿ ಮದುವೆ ಆದವರಲ್ಲ, ಒಂದು ಒಂದು ಪ್ರೀತಿ ಆಯಿತು ಮದುವೆ ಆಗ್ಬಿಟ್ರಿ.
ಹಾಂ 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 ಇಲ್ಲ, ಪ್ರೀತಿ ಅಲ್ಲ. ಸುಧೀರ್ ಅವರು ಡ್ಯಾನ್ಸ್ ನೋಡ್ತಾ ಇದ್ರು, ಹುಡುಗಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ಹುಡುಗಿ ಚೆನ್ನಾಗಿ ಮಾ ನಾವು ಅವ್ರ ಎದುರಿಗೆ ನಿಲ್ತಾನೆ ಇರಲಿಲ್ಲ. ಅಪ್ಪ ಇಷ್ಟು ದೊಡ್ಡ ವ್ಯಕ್ತಿ ಇದ್ದಾನೆ ಅವನು, ಇಷ್ಟು ಎತ್ತರ ಇದ್ದಾನೆ, ಇಷ್ಟು ದಪ್ಪ ಇದ್ದಾನೆ, ಆಮೇಲೆ ಆ ಸೀನಿಗೆ ಸಿಗರೇಟ್ ಹಿಡ್ಕೊಂಡು ಹಿಂಗೆ ಹೋಗಿದ್ರೆ ನಮ್ಮನ್ನೇ ನೋಡ್ತಾನೆ ಏನೋ ಅಂತ ಭಯ ನಮಗೆ. ಅವ್ರನ್ನ ಹಿಂಗೆ ತಿರುಗಿದ್ರು ಕೂಡ ನೋಡ್ತಿರ್ಲಿಲ್ಲ ನಾವು.
ಹೆಂಡತಿ ಆಗೋ ಕನಸು ಆಮೇಲೆ.
ಅದು ಒಂದು ದಿವಸ ಅವರಿಗೆ ಊಟ ಇರಲಿಲ್ಲ.
ಹಾಂ
ನಾಟಕ ಬಿಟ್ಟ ಮೇಲೆ ಸುಧೀರ್ ಅವರು ಇಷ್ಟು ಊಟ ಮಾಡ್ತಿದ್ರು. ಅವತ್ತು ಏನೇನೋ ಅಡುಗೆಯವನು ಸುಸ್ತಾಗಿ ಮಲಗಿದ್ದೇನೋ ಸಮಥಿಂಗ್, ನಾವು ಸೇರಬೇಕಾಗಿತ್ತಲ್ಲ, ಸೊ ಹಾಗಾಗಿ ಊಟ ಕೊಟ್ಟಿಲ್ಲ ಅಂತ ಅವ್ರಿಗೆ ನನಗೆ ಊಟ ಬೇಕೇ ಬೇಕು, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎಲ್ಲಿ ಸಿಗತ್ತೆ ಊಟ, ಆಮೇಲೆ ಊಟ ಬೇಕೇ ಬೇಕು ಅಂತ ಅವ್ರು ಸುಧೀರ್ ಅವರು ಅವ್ನಿಗೆ ಜೋರು ಮಾಡ್ತಾಯಿದ್ರು.
ಹಾಂ
ನಾನು ಊಟ ಕ್ಯಾರಿಯರಲ್ಲಿ ಕಟ್ಕೊಂಡು ಮನೆಗೆ ಹೋಗಿ ಊಟ ಮಾಡ್ತಿದ್ದೆ.
ಓಕೆ ಹಾಂ ಹಾಂ ಹ್ಞೂ ಹ್ಞೂ
ಹುಬ್ಳಿಯಲ್ಲಿ ವಿಕಾಸ್ ನಗರಿಗೆ ಹೋಗಿ ಆಟೋದಲ್ಲಿ, ಮಾಲೀಕರು ಆಟೋದಲ್ಲಿ ಕಳಿಸ್ತಿದ್ರು.
ಕ್ಯಾರಿಯರ್ ಕಟ್ಟಿ ಇಟ್ಕೊಂಡಿದ್ದೆ. ಅವರು ಅಲ್ಲಿ ನನಗೆ ಊಟ ಇಲ್ಲದೆ ಆಗಲ್ಲಪ್ಪ, ನಾನು ಇಷ್ಟು ಪಾರ್ಟ್ ಮಾಡಿದ್ದೀನಿ, ನನಗೆ ತ್ರಾಸಾಗುತ್ತೆ, ನೀವೇನು ಹಿಂಗೆಲ್ಲ ಮಾಡ್ತೀರಾ, ಹಾಗೆ ಹೀಗೆ ಹಣ್ಣು ಸಿಗೋದಿಲ್ಲ ಇಷ್ಟೊತ್ತಿನಲ್ಲಿ ತಿನ್ನಬೇಕು ಅಂತಂದರೆ ಅಂತ ಹೇಳಿ ಅವರು ತಲೆ ಚಚ್ಕೊಳ್ಳೋರ ಥರ ಇದ್ದರು. ಆವಾಗ ನಾನು ಆ ಕ್ಯಾರಿಯರ್ ಕೊಟ್ಟೆ ಅವರಿಗೆ, ಸರ್ ನೀವು ಊಟ ಮಾಡಿ ಅಂತ ಹೇಳಿ. ಅವನು ಸಿ ಮೊನ್ನೆ ಸತ್ತೋದ ಅವನು, ಆ ಹುಡುಗ, ಆ ಇನ್ನೂ ಇದ್ದ ಅವನು ಇಷ್ಟು ದಿವಸ. ಆಮೇಲೆ ಅವ್ರಿಗೆ ಕೊಟ್ಟೆ. ಅವ್ರಿಗೆ ಕೊಟ್ರ ಕೊಟ್ಟದ್ದು ನಾನು, ನಾವು ಸಣ್ಣ ಜಾತಿ ಜನ, ಅವರು ಬ್ರಾಹ್ಮಣ್ಸು ಏನೋ ಅಂತ ನಂಗೆ ಭಯ ಆಗಿ ಎರಡು ಮೊಟ್ಟೆ ಬೇಯಿಸಿರೋದು ಅದರೊಳಗೆ ಇಟ್ಕೊಂಡಿದ್ದೆ.
ಹಾಂ ಓಕೆ.
ಊಟಕ್ಕೆ ಮನೆಗೆ ಹೋಗಿ ತಿನ್ನೋದಕ್ಕೆ ಅಲ್ಲಿ ಥಿಯೇಟ್ರ್ ಹತ್ರ ಮಾರಕ್ಕೆ ಬರ್ತಾರೆ, ಸೋಡಾ, ಟೀ, ಮೊಟ್ಟೆ ಬೇಯಿಸಿರೋದು ಅಂತ. ನಾನು ಎರಡು ಮೊಟ್ಟೆ ತೊಗೊಂಡು ಇಟ್ಕೊಂಡಿದ್ದೆ. ಹೆಂಗೆ ಕೊಡೋದು ಕ್ಯಾರಿಯರು, ಹೆಂಗೆ ಕೊಡೋದು ಅಂತ ಅವನಿಗೆ ಹೇಳಿದೆ, ತೊಗೊಂಡು ಹೋಗಿ ನೀನೇ ಕೊಡಪ್ಪ ಅಂತ ಹೇಳಿದೆ. ಆ ಮೊಟ್ಟೆ ಇದೆ ಅಂತ ನಾನು ಹೇಳಲೇ ಇಲ್ಲ, ಹೆದರಿ. ಸುಧೀರ್ ಅವ್ರ ಮೊಟ್ಟೆ ಇದ್ದಿದ್ದು ಖುಷಿಯಾಗಿ ತಿಂದ್ಬಿಟ್ರು. ಆಮೇಲೆ ಮಾರನೇ ದಿವಸ ಕ್ಯಾರಿಯರ್ದಲ್ಲಿ ಆ ಹೋಟ್ಲಿಂದ ನಮಗೆ ಒಂದಿಷ್ಟು ಊಟ ಅದೆಲ್ಲ ಕೊಟ್ಟು ಕಳಿಸಿ ತುಂಬ thanks ಅಂತ. ಆವಾಗ ಇಲ್ಲ ಸರ್, ನೀವು ಯಾವಾಗ ಬೇಕಾದ್ರೆ ಕೇಳಿ, ಬೇಕಾದ್ರೆ ಮನೆಯಿಂದ ತಂದು ಕೊಡ್ತೀನಿ ಅಂತ. ಅದು ಅವ್ರಿಗೆ ತುಂಬ ಇಷ್ಟ ಆಯ್ತಂತೆ. ನಾನು ಏನಪ್ಪ ಅದೇ ನಮ್ಮ ಮದುವೆಗೆ ಒಂದು ಹಾಂ ಸರ್ ಸರ್ ಏನು ಏನಮ್ಮ ಏನಮ್ಮ ಅಂತ
ನಿಮ್ಗೆ ಯಾಕೆ ಆ ಥರ ಸಾಫ್ಟ್ ಫೀಲ್ ಆಯಿತು? ನೀವೇನು ಸರ್ ಅಂತ ಕರೆದಿದ್ದಾಗ ನೀವು ಅವ್ರೇನಂತ ಕರೆದಿದ್ರು? ಮದುವೆ ಆದ್ಮೇಲೆ ಏನಂತ ಕರಿತಿದ್ರಿ ನೀವು?
ಮಾಲತಿ ಅಂತ ಕರೀತಾರೆ. ನಾನು ಸುಧೀರವರೇ ಅಂತಿದ್ದೆ.
ನೀವೇನಂತ ಕರಿತಿದ್ರಿ? ಓ ಹೌದಾ ರೀ ಯಜಮಾನ್ರೇ,
ಹ್ಞೂ ಹಾಂ ಹಾಂ ಸುಧೀರವರೇ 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 ಅನ್ನೋ ಹಾಂ ಆವಾಗಲೂ ಹಾಗೆ ಕರಿತಿದ್ದೆ.
ಫುಲ್ ಯಾವಾಗಲೂ ಹಾಗೆ ಕರಿತಿದ್ರು. ಈ ತರಹದ ಒಂದು ಹೆಜ್ಜೆ ಗುರುತುಗಳು ಯಾವಾಗಲೂ ತಿರುಗಿ ನೋಡಿದಾಗ ನಮಗೆ ಸಾರ್ಥಕ ಫೀಲ್ ಆಗ್ಬೇಕಲ್ಲ, ನಾವು ಚೆನ್ನಾಗಿ ನಡ್ಕೊಂಡ್ ಬಂದಿದ್ದೀವಿ, ಅದನ್ನ ಮುಂದಿನ ಜನ್ರೇಷನ್ ಕೊಡ್ತಾ ಇದೀವಿ ಅಂತ.
ಹ್ಞೂ
ಏ ಮಕ್ಕಳೇನಂತಾರೆ ಒಂದಷ್ಟು ಈಗ ಈಗೆಲ್ಲ ಏನ್ ಮಾತಾಡ್ತಾರೆ? ಅಮ್ಮ ಆ ಕಂಪ್ನಿ ನಡ್ಸು ಅಂತಾರ, ಅಥವಾ ಬೇಡ ಬಿಡಮ್ಮ ಆರಾಮಾಗಿರು ಅಂತ?
ಅಲ್ಲ, ನಿನಗಾದರೆ ಇವತ್ತಿಗೂ ನಡೆಸು, ನೀನು ಒಂದು ಇದು ಚಿ ರಾಣ ರಾಣಿ ಥರ ನೀನು ನಡೆಸು, ನಲ್ವತ್ತು ಜನಕ್ಕೆ ಅನ್ನ ಹಾಕು, ನಮ್ಗೆ ಅದ್ರ ಬಗ್ಗೆ ಇಲ್ಲ.
ಹಾ ಹ್ಮ್
ಆಗಲಿಲ್ಲ ಅಂದರೆ ಬಿಡು, ಆಗಲಿಲ್ಲ ಅಂದರೆ ಬಿಡು ಅಂತಾರೆ.
ಈ ಅಮ್ಮ ಮಗ ಸೊಸೆ ಇವರೆಲ್ಲರಿಗೂ ಏನಾದ್ರು ವೆಜ್ ಕೊಟ್ರೆ ನಿಮ್ಮನ್ನ ಹಿಡಿಶಾಪಕ್ಕೆ ಬೈಕೊಂಡ್ಬಿಡ್ತಾರೆ.
ಹೌದು ಹೌದು, ನಾನ್ ವೆಜ್ ಕೊಟ್ಟರೆ ಖುಷಿಯಾಗಿ ತಿಂತಾರೆ.
ಸೊ ಖುಷಿಯಾಗಿ ತಿಂತಾರೆ. ಸೊ ಎಲ್ಲಾರು ಅಮ್ಮ ಸಿಕ್ಕರೆ ಅವ್ರಿಗೆ ಏನಾದ್ರು ನಿಮ್ಮ ನಾನ್ ವೆಜ್ ತಿನ್ನೋರಾಗಿದ್ರೆ
ಹಾಂ, ಅದರಲ್ಲಿರೋ ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆ ಇನ್ಯಾವುದ್ರಲ್ಲಿ. ಊಟ ಅಂದರೆ ನಮ್ಗೆ ಪ್ರೀತಿನೇ.
ನಿಮ್ಗೂ ಖುಷಿ ಅಲ್ಲ, ನಾನು ಹುಡ್ಕೋದ್ರೆ ಇಂಥ ಹುಡುಗಿ ಸಿಗ್ತಿರ್ಲಿಲ್ಲ ಅಂತ.
ಹಾಂ ಹಾಂ, ತುಂಬ ಒಳ್ಳೆ.
ಹೌದಾ?
ಅವರಿಗೆ ಒಂದು ಗಂಡನೋ ಚ ಒಳ್ಳೆ ಹುಡುಗ ಬೇಕಿತ್ತು.
ಹಾ
ಇವನು ಮೂರಡಿ ಒಂದು ಕಡಿದ್ರೆ ಇವನೊಂದು ಒಂದು ಜಾತ್ರೆ ಮಾಡ್ಬೋದು, ಅಷ್ಟು ಪರ್ಸ್ನಾಲಿಟಿ ಐತಿ. ಸೊ ಅವ್ರ ಮನೆಯಲ್ಲಿ ಆ ಗಂಡು ಬೇಕಿತ್ತು, ನಮಗೆ ಒಂದು ಮುದ್ದಾದ ಹೆಣ್ಣು ಬೇಕಿತ್ತು. ಸೊ ಇವಳು ಮುದ್ದು ಮುದ್ದಾಗಿದ್ದಾಳೆ.
ಅಲ್ಲ, ಈ height Tarun height personality, Sonal height personality is equal to Sudheer ಅವ್ರ ಹೈಟು ಪರ್ಸನಾಲಿಟಿ, ಪಕ್ಕ ಮಾಲತಿ ಅವರು.
ಹ್ಞೂ ನಾನು ಹೌದು, ರಾಜ್ಕುಮಾರ್ ಅಣ್ಣವರು ಒಂದು ದಿವಸ ಊಟ ಯಾವಾಗಲೂ ಕೊಟ್ಟು ಕಳಿಸ್ತಿದ್ದೆ, ಕರ್ ನಿಮ್ಮ ಹೆಂಡ್ತಿನ ಕರೆಸು ಅಂತ ಹೇಳಿದರು.
ಹಾ
ಆವಾಗ ನಾನು ಚಾಮುಂಡೇಶ್ವರಿ ಸ್ಟುಡಿಯೋಕ್ಕೆ ಹೋಗಿದ್ದೆ.
ಹ್ಮ್
ಹೋದಾಗ ನಮ್ಮ ಯಜಮಾನ್ರು ಬರ್ತಾರೆ ಊಟ ಎಲ್ಲ ತಗೊಂಡು ಅಂತ ಸುಧೀರ್ ಅವರು ಅಣ್ಣನ ಹತ್ರ ಹೇಳಿದ್ರಂತೆ. ಯಜಮಾನ್ರು ಅಂದರೆ ಯಾರು ಇರ್ಬೋದು, ಅವರಿಗೆ ಗುಬ್ಬಿ ವೀರಣ್ಣವ್ರೊಬ್ಬರನ್ನೇ ಯಜಮಾನ್ರು ಅಂತ ಅಂತಂದು ರೂಢಿ ಅಂತೆ. ಸರಿ, ನಾನು ಊಟ ಎಲ್ಲ ತೊಗೊಂಡೋಗಿ ಅಲ್ಲಿ ಮೇಲ್ಗಡೆ ಊಟದ ಐತೆ ಐತಲ್ಲ ಅಲ್ಲಿ ಕೊಟ್ಬಿಟ್ಟೆ.
ಅವರು ನಾನ್ ವೆಜ್ ಎಲ್ಲ ತರಿಸ್, ರಾಜ್ಕುಮಾರ್ ಅಣ್ಣವ್ರಿಗೂ ನಾನ್ ವೆಜ್ ಅಂದರೆ ತುಂಬ ಇಷ್ಟ, Varieties of non veg.
ಹೌದು, Correct.
ಸರಿ ಬಾ, ಫಸ್ಟ್ ಅಣ್ಣವ್ರನ್ನ ನಮಸ್ಕಾರ ಮಾಡಿ, ಕಾಲಿಗೆ ನಮಸ್ಕಾರ ಮಾಡಿ, ಆಮೇಲೆ ಅವ್ರದ್ದು ಊಟದ್ದೆಲ್ಲ ನೀ ಹಂಚು ಅಂತೆ ಅವ್ರಿಗೆ. ಅಣ್ಣ ನಮ್ಮ ಯಜಮಾನರು ಬಂದಾರೆ ಅಂದರೆ ರಾಜ್ಕುಮಾರ್ ಅವರು ಹಿಂಗೆ ನೋಡಿದ್ರು, ನೋಡ್ಬಿಟ್ಟು ಇಷ್ಟು ನಕ್ಕಿದ್ರು ನಕ್ಕಿದ್ರು ಅವರು ಅಷ್ಟು ಪ್ರೀತಿಯಿಂದ ನಕ್ಕಿದ್ ನೋಡಿ ನಾನು ನಗಾಕತ್ತಿ. ಎದಕ್ಕೆ ನಗಾಕತ್ತಾರೆ? ಅಲ್ಲ ಕಣೋ ಸುಧೀರ, ನೀನು ನಮ್ಮ ಯಜಮಾನ್ರು ಅಂತಂದರೆ ನನಗೆ ಗುಬ್ಬಿ ವೀರಣ್ಣವರು ಹಂಗೆ ಇದ್ದರು, ಇವಳು ಮೂರಡಿ ಇದ್ದಾಳೆ, ಇವಳಿಗೆ ನಿನಗೆ ಯಾವಾಗ ಯಜಮಾನಿ ಆದ್ಲು ಅಂತೇಳಿ ರಾಜ್ಕುಮಾರ್ ಅವತ್ತು ಯೂನಿಟಲ್ಲೆಲ್ಲ ಹೇಳಿ ನಕ್ಕಿದ್ರು. ನಾನು ಇಷ್ಟದಿಷ್ಟು, ಇವ್ರು ಇವ್ರದಿಷ್ಟು. ಅಣ್ಣ ನಾನು ಬೀರ್ ಬಾಟ್ಲು, ಇವಳು ಕ್ವಾರ್ಟರ್ ಬಾಟ್ಲು ಅನ್ನೋರು.
ಸಖತ್ತಾಗಿದೆ ಡೈಲಾಗ್.
<laughs>
ಅದೇ ತರ ಜೋಡಿ ಅನ್ಸುತ್ತೆ ಈಗ ನಿಮ್ಮ ಮಗ ಮತ್ತು ಸೊಸೆ ನೋಡಿದ್ರೆ ಹಂಗೆ ಅನ್ಸುತ್ತಲ್ವಾ?
ಹೌದು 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 ಹೌದು, ಹಂಗೆ ಅನಿಸುತ್ತೆ.
ಯಾರ ಕಣ್ಣು ಬೀಳೇ ಇರಲಿ, ನಗ್ನಗ್ತಾ ಚೆನ್ನಾಗಿರಿ, ಖುಷಿಯಾಗಿರಿ.
ಅಷ್ಟೆ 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 ಅಷ್ಟೆ,
ರಂಗಭೂಮಿ ನೀವಾಗ್ಲೇ ಹೇಳಿದ್ರಿ ಚೆನ್ನಾಗಿ ಎಲ್ಲ ಕೊಟ್ಟಿದೆ ನನಗೆ, ಇನ್ನೇನು ಆಸೆ ಇಲ್ಲ, ಇದನ್ನೇ ಏನಾದರೂ ಬೇರೆ ಬೇರೆ ಥರ ಅನ್ಕೊಂಡಿದ್ದೀನಿ, ಅದಾಗ್ಬಿಟ್ರೆ ಇನ್ನೊಂದಷ್ಟು ಜನಕ್ಕೆ ಕೆಲಸ ಸಿಗುತ್ತೆ, ಇನ್ನೊಂದಷ್ಟು ಜನಕ್ಕೆ ಮನೋರಂಜನೆ ಸಿಗುತ್ತೆ ಅಂದ್ರಿ.
ಆಸೆ ಇಲ್ಲ. ಹಾಂ, ರಂಗಭೂಮಿ ನನಗೇನಿಲ್ಲ, ಮೆಜೆಸ್ಟಿಕಲ್ಲಿರೋ ಆ ರಂಗಮಂದಿರನ ಅಚ್ಚುಕಟ್ಟಾಗಿ ಮಾಡಬೇಕು. ಈಗ ಜನಗಳಿಗೆ ಎಂಟರ್ಟೈನ್ಮೆಂಟ್ ಇಲ್ಲ, ಊರಿಂದ ಬರೋರಿಗೆ ಅಬ್ಬಾ ರಂಗಮಂದಿರದಲ್ಲಿ ಒಳ್ಳೆ ನಾಟಕ ನೋಡಿದ್ವಿ ಅನ್ನೋ ಸಂತೋಷ, ತೃಪ್ತಿ ನಾನು ಸತ್ರು ಅವ್ರಿಗೆ ಅದಿರುತ್ತೆ. ಏ ಮೇಡಮ್ ಅವರು ನಾಟಕ ಆಡಿಸಿದ್ರೆ ಏನು ಚೆನ್ನಾಗಿ ಅಂದರೆ, ನಾಟಕ ಅಂದರೆ ತುಂಬ ಇಷ್ಟುದ್ದ ನಾಟಕ ಆಡಬಾರ್ದು, ಟೂ ಅವರ್ಸು ಕಾಮಿಡಿ ಇರಬೇಕು, ಒಂದು ಅವರಿಗೆ ಮೆಸೇಜ್ ಇರಬೇಕು. ಆ ಥರ ನಾಟಕಗಳಿದ್ದಾವೆ, ಆಡಿಸ್ಬೇಕು ಅಂತ. ಒಂದು ಚಾಮುಂಡೇಶ್ವರಿ ದೇವಿ ಮಹಾತ್ಮೆ ಅಂತ ನಾಟಕ ಇದೆ, ಅದನ್ನು ಅಲ್ಲಿ ಮಾಡಿಸ್ಬೇಕು. ಆ ದೇವಿ ಉದ್ಭವ ಆಗೋದು, ಆಮೇಲೆ ಆಕೆ ಮಹಿಷಾಸುರನ್ನ ವಧೆ ಮಾಡ್ತಾಳಲ್ಲ, ಆ ವಧೆ ಮಾಡೋದಕ್ಕೆ ಯಾಕೆ ಅಲ್ಲಿ ಬಂದ್ಲು, ಆ ದೇವಿ ಯಾಕೆ ಬಂದ್ಲು, ಏನು ಅವಳಿಗೆ ಆ ಮಹಿಷಾಸುರನ್ನ ಕೊಲೆ ಮಾಡಬೇಕು ಅನ್ನಿಸ್ತು, ಇದು ಇದೆಲ್ಲ ನಾಟಕ ನೋಡ್ತಾರೆ, ಮಾಡಬೇಕು.
ನಾಟಕದಲ್ಲಿ ಮಾಡಬೇಕು ಅಂತ. ಬಟ್ ನಿಮ್ಮ ಮಕ್ಕಳೆಲ್ಲ ಡೈರೆಕ್ಷನ್ ಮಾಡಿ ಸಿನಿಮಾದಲ್ಲಿ ಎಲ್ಲ ಮಾಡ್ಬಿಟ್ರು ಅವರು.
ಅದು ಮಾಡಿದ್ರು ಕೂಡ ನಾಟಕದಲ್ಲಿ ಲೈವ್ ಅಲ್ವಾ.
ಬಟ್ ನೀವು ಸಿನಿಮಾ ಕಂಪಲ್ಸರಿ ನೋಡೇ ನೋಡ್ತೀರಲ್ವಾ? ಫ್ರಾಂಕ್ ಆಗಿ ರಿವ್ಯೂ ಹೇಳ್ತೀರಾ ಮಕ್ಕಳಿಗೆ?
ಹ್ಞೂ, ಚೆನ್ನಾಗಿದೆಯಪ್ಪ.
ಸರಿ ಇದೆ, ಸರಿ ಇಲ್ಲ, ಇದು ಚೆನ್ನಾಗಿತ್ತು, ಚೆನ್ನಾಗಿದೆ,
ಹಾಂ, ಇಲ್ಲ, ನನಗೆ ಈ ಕಾಟೇರ ಪಿಕ್ಚರ್ ತುಂಬ ಇಷ್ಟ ಆಯಿತು.
ಓ ಹಾಗೆ.
ಹಾಂ, ಏನು ಅಂತಂದರೆ ಆ ಲಾಸ್ಟಲ್ಲಿ ಅವನು ಜೈಲಿಗೆ ಹೋಗ್ಬೇಕಾದ್ರೆ ಒಂದು ಸರಿ ಕೈ ಎತ್ತಿ ನಮಸ್ಕಾರ ಮಾಡ್ತಾನಲ್ಲ, ಅದು ಹಿಂದೆ ನಾವು ಆಡಿಯನ್ಸ್ಗೂ ನಮಗೆ ಎಫೆಕ್ಟ್ ಆಗುತ್ತೆ, ಮುಂದೆ ಹೋಗ್ತಾ ಇರೋ ಅವ್ರಿಗೂ ಅವನು ಎಫೆಕ್ಟ್ ಆಗುತ್ತೆ. ಅದೊಂದು ನನಗೆ ಸಿಂಬಲ್ ಭಾರಿ ಇಷ್ಟ ಆಯ್ತು ಆ ಪಿಕ್ಚರಲ್ಲಿ.
ಸೊ ಮಗನಿಗೆ ಹೇಳಿದ್ರಿ ಸೂಪರಾಗಿ ಮಾಡಿದ್ದೆ.
ಹಾಂ, ಇದು ತುಂಬ ಹತ್ತು ಬಿಟ್ಟೆ ಅವತ್ತು ಥಿಯೇಟ್ರಲ್ಲಿ.
ಹಾಂ,
ದರ್ಶನ್ ಎಲ್ಲ ಯಾಕೆ ಅಳ್ತೀಯ, ಉದ್ವೇಗ ಮಾಡ್ಕೋಬೇಡ, ಬಿ ಪಿ ರೈಸ್ ಆಗುತ್ತೆ ಅಂತ ಹೇಳಿ ಸಮಾಧಾನ ಹೇಳಿದ್ರು. ಇಲ್ಲ, ಅದು ಕೈ ನೀನು ಮಾಡ್ತೀಯಲ್ಲ ಕಣೋ, ಅದೊಂದು ನಂಗೆ ಭಾರಿ ಇಷ್ಟ ಆಯಿತು. ಎಲ್ಲರಿಗೂ ತಲುಪೋ ಥರ, ಆ ಥಿಯೇಟ್ರಲ್ಲಿ ಕುಂತವ್ರಿಗೆ ಎಲ್ಲರಿಗೂ ತಲುಪೋ ಥರ ನಿನ್ನ ಕೈ ಮುಗಿದಿದೆಯಾ, ಇದೊಂದು ಸಿಂಬಲ್ ನಂಗೆ ಭಾರಿ ಇಷ್ಟ ಆಯಿತು ಅಂತಂದೆ.
ನಿಮ್ಮ ಬದುಕಲ್ಲಿ ಕಂಡ್ಕೊಂಡಿದ್ದೇನಪ್ಪ ಅಂದ್ರೆ, ಪಾತ್ರಧಾರಿಗಳು ಅದು ವಿಲನ್ ಆಗಲಿ ಬೇರೆ ಪಾತ್ರವನ್ನು ಮಾಡ್ತಿರ್ತಾರೆ, ನಿಜ ಜೀವನದಲ್ಲಿ ಹಾಗಿರಲ್ಲ ಅವ್ರು ಯಾರು.
ಇರೋಲ್ಲ, ಖಂಡಿತ ಇರಲ್ಲ. ಅಂಬರೀಷ್ ಅಣ್ಣವರೇ ಹೇಳ್ತಿದ್ರು, ಏ ಸುಧೀರ ನೀನೇನು ಚಟ ಇಲ್ಲ, ನೀನು ಹೀರೋ ಕಣೋ ಜೀವನದಲ್ಲಿ, ನಾವೆಲ್ಲ ಚಟ ಮಾಡ್ತೀವಿ, ನಾವು ವಿಲನ್ಗಳು ಅನ್ನೋರು ಅಣ್ಣ.
ಬಟ್ ಆ ಥರದೊಂದು ಬದುಕನ್ನ ಬಹುಶಃ ನೀವು ಕಟ್ಟಿದ್ದಕ್ಕೆ ಇವತ್ತು ನಿಮ್ಮ ಮಕ್ಕಳು ಚೆನ್ನಾಗಿದ್ದಾರೆ, ಮುಂದಿನ ಪೀಳಿಗೆ ಚೆನ್ನಾಗಿರುತ್ತೆ, ಅದೆಲ್ಲವನ್ನೂ ಹಾಕ್ಕೊಡ್ಬೇಕಷ್ಟೇ.
ಹ್ಞೂ ಹ್ಞೂ
ಅದು It was wonderful.
ಹೌದು ಹೌದು.
ನನಗೆ ನೀವು ಎಷ್ಟೊಂದು ಇಂಟರ್ವ್ಯೂ ಕೊಟ್ಟಿರ್ಬೋದು, ಆದ್ರೆ ಇದು ಇದು ಬೇರೆ ರಂಗಭೂಮಿಯೇ ಬೇರೆ ಮಾತುಕತೆ ನಿಮ್ಮ ಜೊತೆ ಮಾಡ್ದಂಗೆ ಆಯ್ತು ನನಗೆ.
ರಂಗಭೂಮಿ ಗಂಡು ಭೂಮಿ.
ಹಾಂ
ಯುದ್ಧಕ್ಕೆ ಹೋದವನು ವಾಪಸ್ ಬರಂಗಿಲ್ಲ, ಅಲ್ಲೇ ಸಾಯಬೇಕು, ಇಲ್ಲ ಗೆದ್ದು ಬರಬೇಕು.
ಹಾಂ
ಗೆದ್ದು ಬಂದ ಅಂತಂದರೆ ಎಲ್ಲರೂ ಚಪ್ಪಾಳೆ ತಟ್ತಾರಲ್ರಿ. ಈಗ ಒಂದು ಪಾತ್ರ ಮಾಡಿದೆ ಅಂತಂದರೆ ಎಲ್ಲರೂ ಹೋ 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 ಚಪ್ಪಾಳೆ ತಟ್ತಾರೆ, ಅದೇ ನಮಗೆ ಪ್ಲಸ್ ಪಾಯಿಂಟ್.
ಹೌದೌದು,
ಅದೇ ನಾವು ಯುದ್ಧದಲ್ಲಿ ಗೆದ್ದು ಬಂದಂಗೆ. ಅಕಸ್ಮಾತ್ತಾಗಿ ನಮ್ಮ ಪಾತ್ರ ಚೆನ್ನಾಗಿರಲಿಲ್ಲ ಅಂದರೆ, ಏಯ್ ಏನು ಪಾಠ ಮಾಡ್ತೀವಿ, ಒಳಗೆ ಹೋಗವಾ ಸಾಕು ನೀ ಮಾಡಿದ್ದು, ನಮಗೆ ನಿದ್ದೆ ಬರಾಕತ್ತೈತಿ ಅಂತಾರಲ್ಲ, ಅದೇ ನಮ್ದು ಅಲ್ಲಿ ಹೋಯ್ತು ಅಂತ. ಇನ್ನೇನು ಮಾಡಿದ್ರು ಹೇಳೋಕ್ಕಾಗಲ್ಲ. ಅದಕ್ಕೆ ರಂಗಭೂಮಿಗೆ ಹೋದ್ಮೇಲೆ ಒಂದು ಗೆದ್ದು ಬರಬೇಕು, ಇಲ್ಲ ಆಡಿಯನ್ಸ್ ಅಲ್ಲೇ ಸಾಯಿಸ್ಬಿಡ್ತಾರೆ. ಯುದ್ಧಕ್ಕೆ ಹೋದವ್ರು ಹೆಂಗೆ ಸಾಯಬೇಕು, ಇಲ್ಲ ಗೆದ್ದು ಬರಬೇಕು. ಹಾಗೆ ಅವನು ಒಂದು ಮಾತು ನಮ್ಗೆ ಅಂದ್ಬಿಟ್ಟ ಅಂದರೆ, ಹೋಗವ ಒಳಗೆ ಅಂದ್ಬಿಟ್ಟ ಅಂದರೆ ನಾವು ಸತ್ವಿ. ಅವ್ರು ಚಪ್ಪಾಳೆ ತಟ್ಟಿದ್ರು ಅಂತಂದರೆ ನಮಗೆ ಓ ಇವತ್ತು ನಾನು ಗೆದ್ದು ಬಂದೆ.
ಚಂದದ ಮಾತು ಹೇಳಿದೆ.
ಅದಕ್ಕೆ ಆಡಿಯನ್ಸು ಡೈರೆಕ್ಟ್ರು ಇರ್ತಾರೆ, ಅವರೇ ನಮ್ಗೆ ಆಡಿಯನ್ಸ್ ಆಗಿಯೂ ಇರ್ತಾರೆ, ಅವರೇ ನಮಗೆ ಉತ್ತರ ಕೊಟ್ಟು ಕಳಿಸ್ತಾರೆ.
ಯಾವ್ದಾದ್ರು ಪ್ರಶಸ್ತಿ ಬರಬೇಕು ನನಗೆ ಅಂತ ಏನಾದ್ರು ಇದೆಯಾ ನಿಮಗೆ? ಗುರುತಿಸ್ಬೇಕಾಗಿತ್ತು ಆ ಥರದ್ದು ಏನಾದ್ರು?
ಬಂದಿದೆಯಲ್ಲ ಎಲ್ಲ, ಏನು ಗುಬ್ಬಿ ವೀರಣ್ಣ ಪ್ರಶಸ್ತಿ ಬರಬೇಕು, ಅದೊಂದು ಬಂದರೆ ಆಯಿತು.
ಅಲ್ಲ, ಇನ್ನೇನಾದ್ರು ಬರಬೇಕು ಆ ಥರದ್ದು? ನೋಡಿ ಹೆಂಗೆ ನಿಮ್ಮ ಲೈಫಲ್ಲಿ ಕೊನೆಯದಾಗಿದ್ದು, ಸುಧೀರ್ ಅವರು ಮಡದಿ ಮಾಲತಿ ಅವರು ಅಂತಿದ್ರು, ಫಸ್ಟ್ ಮಾಲತಿ ಅವರು ಅಂತಿದ್ರು, ಸುಧೀರ್ ಅವ್ರ ಮಡದಿ ಮಾಲತಿ ಅಂತಿದ್ರು, ಈಗ ಆಮೇಲೆ ನಂದಕಿಶೋರ್ ಅವ್ರ ಅಮ್ಮ ಅಂತಿದ್ರು, ತರುಣ್ ಸುಧೀರ್ ಅವ್ರ ಅಮ್ಮ ಅಂತಿದ್ರು, ಈಗ ಸೋನಲ್ ಅವ್ರ ಅತ್ತೆ ಅಂತಾರೆ.
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿದೆ ನೋಡಿ ನೀವು.
ಇಲ್ಲ, ಜಾಸ್ತಿ ತರುಣ್ ಸುಧೀರ್ ಅವ್ರ ತಾಯಿ, ತರುಣ್ ಸುಧೀರ್ ಅವ್ರ ತಾಯಿ ಅಂತಾರೆ.
ಹಾ, ಗುಡ್ ಅಲ್ಲ, ಅಮ್ಮಂಗೆ ಎಷ್ಟು ಖುಷಿ ಆಗ್ಬೇಡ.
ಹಾಂ, ಏನಂದರೆ ಅದೇ ಇವನು ಎಲ್ಲರೂ ಕೇಳೋದು, ಮಗನ ಮದುವೆ ಆಗಿಲ್ಲ ಅಂತ ತುಂಬ ಅಳ್ತಾ ಇದ್ರಲ್ಲ, ತುಂಬ ಹತ್ತತ್ತೆ ಕಣ್ ಕಳ್ಕೊಂಡಿದ್ದೀನಮ್ಮ, ನನ್ನ ಕಣ್ಣು ಸರಿ ಇಲ್ಲ ಅಂತಿರ್ತಾನೆ. ಅದಕ್ಕೆ ನೋಡಿ ನಿಮಗೆ ನಿನ್ನ ಮಗನಿಗೆ ಒಳ್ಳೆ ಹೆಣ್ಣು ಸಿಕ್ಕಿದ್ದಾಳೆ ಅಂತ ಹೇಳ್ತಾರೆ. ಖುಷಿ ಆಗುತ್ತೆ.
ಚೆನ್ನಾಗಿರಿ ಅಮ್ಮ, ಖುಷಿ ಖುಷಿಯಾಗಿ ನಗ್ನಗ್ತಾ ಯಾವಾಗಲೂ ಆರೋಗ್ಯವಾಗಿ ಚೆನ್ನಾಗಿರಿ ಅಂತ ನಾವಂತೂ ಬೇಡ್ಕೋತೀವಿ.
ಹ್ಞೂ, ಹೌದು.
ಈ Rangasthala ಕ್ಕೆ ಬಂದಿದ್ದಕ್ಕೆ ನನಗೆ ಬಹಳ ಖುಷಿ ಆಗಿದೆ.
Thank you, thank you.
Thank you so much ಅಮ್ಮ.
Okay.